ಹಾಯ್ ಫ್ರೆಂಡ್ಸ್, ನಾವಿವತ್ತು ಶಾಪಿಂಗ್ ಹೋಗ್ತಾ ಇದ್ವಿ. ನಮ್ಮ ಮಾಯರಾಗ ಸ್ವಲ್ಪ ಡ್ರೆಸ್ ತಗೋಬೇಕಿತ್ತು, ಹಾಗೆ ಮನೆಗೆ ಸ್ವಲ್ಪ ವಸ್ತುಗಳನ್ನ ತಗೋಬೇಕಾಗಿತ್ತು. ಅದಕ್ಕೋಸ್ಕರ ಶಾಪಿಂಗ್ ಹೋಗ್ತಾ ಇದ್ದೀವಿ, ಬರ್ರಿ ಫ್ರೆಂಡ್ಸ್. ಇದು ನಮ್ಮ ತುಂಗಭದ್ರಾ ಕಾಲುವೆ ಫ್ರೆಂಡ್ಸ್. ನೋಡಿ, ನಮ್ ಗಂಗಾವತಿನ ಭತ್ತದ ನಾಡಂತ ಯಾಕೆ ಕರೀತಾರೆ ಅಂದ್ರೆ ಇದಕ್ಕೆ. ನೋಡಿ, ಸುತ್ತಲೂ ಎಲ್ಲ ನಾವು ಭತ್ತನೇ ಬೆಳೆಯೋದು. ಹಚ್ಚ ಹಸಿರಾಗಿ ಚೆನ್ನಾಗಿ ಕಾಣ್ತಿದೆ. ಭತ್ತದ ನಾಡು ಗಂಗಾವತಿಗೆ ಸುಸ್ವಾಗತ. ನಾವು ಗಂಗಾವತಿಲಿ ಯಾವ ಮಾಲಿಗೆ ಹೋಗ್ತೀವಿ ಅಂದ್ರೆ ವಿಶಾಲ್ ಮಾಲಿಗೆ ಹೋಗ್ತೀವಿ. ವಿಶಾಲ್ ಮಾರ್ಟ್. ಬಟ್ಟೆಗೆಲ್ಲ ನಾವ್ ಅಲ್ಲೇ ಹೋಗೋದು, Vishal mega mart.
Friends, Vishal mart ಒಳಗಡೆ ಬಂದಿವಿ ಇವಾಗ. ಐರಾ ಐರಾ ಮಕಾನದ್ಲು ಇವಾಗ ಎದ್ಲು.
ಎಕ್ಕ ನೋಡ್ತಿ
ಎಲ್ಲಿ ಗಂಟಿ?
ಎಲ್ಲಿ ಮೇನ್ ಬೇಕಾಗಿರೋದೇ ಈಕಿ ಬಟ್ಟೆಗೆ, ಬಟ್ಟೆ ಕಡೆ.
ಇಲ್ಲ ನೀ
ಹಾ, ಬೇಸಿಗೆ ಇರೋದ್ರಿಂದ ಸ್ವಲ್ಪ ಬೇಸಿಗೆ ಕಾಲದ ಬಟ್ಟೆನ ತಗೋಬೇಕು, ದಪ್ಪ ದಪ್ಪನ ತಗೋಬೇಕು. ಯಾವ ಬೇಕು ಬಟ್ಟಿ, ಯಾವ ಬೇಕು ಬಟ್ಟಿ ಅಂತವಾ ತಳ್ಳನು.
ಇಲ್ಲ ಐರಾ, ಯಾವ್ದು ಬೇಕಾವ ನಿನಗೆ? ಯಾವ್ದು ಬೇಕು? ಈ ಈ ಈ ಈ ಈ ಈ ಬೇಸ್ ಗೊರಕೆ ಹೊಡಿಯಕತ್ತಿದ್ದಲ್ಲ ಈಗ, ಅಷ್ಟು ಗಡನ ಎತ್ತರ ಆತ.
ಇದಾ ಇದು ಬೇಕಾ?
ನೀನು ಹೆಂಗೆ ನೋಡ್ತಿ ಹಂಗೆ ನೋಡ್ತಾವ.
ಹ್ಮ್, ಓಕೆನಾ? ಹ್ಮ್, ಅಷ್ಟು ತಗೊಂತಂತ ನೋಡ್ದ ಎರಡು ಫ್ರೆಂಡ್ಸ್. ಇದು ಒಂದು ತಗೊಂಡಿದ್ದೀನಿ, ಇದೊಂದು ತಗೊಂಡಿದ್ದೀನಿ, ಇದು ಒಂದು, ಹಾಗೆ ಇದೊಂದು. ಇವೆಲ್ಲ ಹಾ ಇವೆಲ್ಲ ನೂರು ರೂಪಾಯಿಗೆ ಒಂದು ಟಿ ಶರ್ಟ್, ಒಂದು ಚಡ್ಡಿ.
ನಾಲ್ಕು ಜೊತೆ
ಸ್ವಲ್ಪ ಇಲ್ಲಿ ರೇಟ್ ಕಡಿಮೆ ಇರ್ತಾವ ಚಿಕ್ಕ ಮಕ್ಕಳು, ಅದಕ್ಕೋಸ್ಕರ ಇಲ್ಲಿ ತಗೊಳಕ್ ಬಂದಿ.
ಇನ್ನು ಐರ ನೋಡಕತ್ತಾಳ ಡ್ರೆಸ್ ಯಾವ ತಗೋಬೇಕು.
ಇನ್ನು ಏನ್ ಬೇಕು? ಏನು ಯಾವನ್ನ ತೋರ್ಸಕತ್ತಾಳಕಿನ್ನ ಅಲ್ಲಿ ನೋಡಿ ನಿಂತಿರೋದು ಯಾವ್ದು?
ಹ್ಮ್
ಇದು ಅಷ್ಟು ಬೇಕಂತ ನೀನೇನು? ಹಾ, ಛೀ ಬಿಸಿಲ.
ಅಯ್ಯ ಯಾಕೆ ಮಾಡೋದನ್ನ? ಅಯ್ಯೋ ಅಲ್ಲಿ ಹಾಕ ಸುಮ್ಮನೆ ಅಲ್ಲಿ ಹಾಕ್. ಹಾಂ, ಅದೊಂದು ಇಡನ್.
ಹ್ಞೂ, ಮತ್ತೆ ಬೀಳ್ಸಿದ್ನಿ ಇವಾಗ. ಇಡ ಅಲ್ಲಿಡ. ಹ್ಞೂ, ಬಾಯ್ ಕಡೆ ಬಾ. ಫ್ರೆಂಡ್ಸ್ ಆಯ್ರ ಇವಾಗ ಲಿಫ್ಟ್ನಾಗ ಕರ್ಕೊಂಡು ಹೋಗೋ. ಬಾಯ್ರ.
ಹೇ.
ಬಾ ಬಾ, ಗಡಂಬ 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 ಗಡಂಬ. ಲಾಕಾತ ಏನಾಯ್ತು? ಏ, ಹೆಂಗಾಗ್ತಲ್ಲ?
ಐರಾ ಫಸ್ಟ್ ಟೈಮ್ ತಿರುಪತಿಗೆ ಹೋದ್ನೆ, ಅಲ್ಲಿ ಬರೀ ಲಿಫ್ಟ್ ಒಳಗೆ ಅಡ್ಡಾಡಕತ್ತಿದ್ದೆ.
ಏ, ಎಲ್ಲಿಗೆ ಬಂದೆ ಐರಾ?
ಇಲ್ಲ ಐರಾ, ಕರ್ಕೊಂಬ.
ಐರಾ.
ಗೊಂಬೆ ಎತ್ತು, ಗೊಂಬೆ ಎತ್ತು. ಹೆಂಗ ಅಡ್ಡಾಡ್ತೀನಿ.
ಹೆಂಗ್ ಹೊಡ್ಯಾಕ?
ಖುಷಿ ಖುಷಿ ಫುಲ್.
ಫುಲ್ಲು ಖುಷಿ. ಗೊಂಬೆ ನೋಡಿಲ್ಲ.
ಲಾಸ್ಟ್ ಟೈಮ್ ಕರ್ಕೊಂಬಂದಾಗ ಇಲ್ಲಿ ಮೇಲ್ ಕರ್ಕೊಂಬಂದಿದ್ದೀರಲ್ಲ.
ಹಾ, ತಳಗ ಬಂದು ತಳಗ ಹೋಗಿದ್ವಲ್ಲ.
ಹಾ, ಇಲ್ಲ ಇಲ್ಲ.
ಈ ಪಾಪ ಗೈ.
ಇಲ್ಲ ಇಲ್ಲ.
ಯೂ.
ಬೋಬೋ ಅಂತದ್ ನೋಡಿಲ್ಲ. ಇಲ್ಲಿ ಇಲ್ಲಿ ಐರಾ.
ಬಾಯ್ರ, ಓಂ ಬಾ. ಯೋ ಬಾ.
ಇದನ್ ತೋರಿಸ್ಬೇಕು ಐರಾ. ಇಲ್ಲ ಐರಾದಾ ಐರಾ. ಸರಿ ಫ್ರೆಂಡ್ಸ್, ಇಲ್ಲಿ ವಿಶಾಲ್ ಮೆಗಾ ಮಾರ್ಟ್ ಒಳಗೆ ಬಟ್ಟೆ ಅಷ್ಟ ತಗೊಂಡ್ವಿ. ಮನೆ ಸಾಮಾನಿಗೋಸ್ಕರ ಫುಡ್ ಬಜಾರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಸಾಕು. ಫ್ರೆಂಡ್ಸ್, ನಾವಿವಾಗ ಗಂಗಾವತಿಯಲ್ಲಿ ಹೊಸದಾಗಿರೋ ಡೊಮಿನೋಸ್ ಬಂದಿದ್ದೀವಿ. ಇಲ್ಲಿ ಪಿಜ್ಜಾ ಫೇಮಸ್. ನಾವು ಮೂರು ಐಟಮ್ ಆರ್ಡರ್ ಮಾಡಿದ್ವಿ. ಯಾವ್ಯಾವ?
ಯಾವ್ಯಾವ ನನಗಂತೂ ಗೊತ್ತಿಲ್ಲ.
ಒಟ್ಟು ಆರ್ಡರ್ ಮಾಡಿ ಬಂದಿದ್ವಿ.
ಹ್ಮ್ ಚಿಕನ್ ಊಟ, ಚಿಕನ್.
ಒಟ್ಟು ಚಿಕನ್ ಅಂತ ಗೊತ್ತು. ಮೂರು ಐಟಮು ಯಾವ ಯಾವ್ಯಾವ ಅಂತ ಬಂದ್ಮೇಲೆ ತೋರಿಸ್ತೀವಿ.
ನಾಲ್ಕುನೂರ ಐವತ್ತು ರೂಪಾಯಿ ಆಗಿತ್ತು ಬಿಲ್.
ನಾಲ್ಕುನೂರೈವತ್ತು.
ಹ್ಮ್
ನೋಡೋಣ, ರೇಟ್ ತಕ್ಕಂಗೆ ರುಚಿನೂ ಇರುತ್ತೆ ಏನು ಅಂತ.
Pizza is an emotion. ಈ ಕಡೆ meet their match. Friends, popcorn chicken ಬಂದಿದೆ ಇವಾಗ.
ಚಿಕನ್ ಕಬಾಬ್ ಇದೆ.
ಅದನ್ನೇ ಪಾಪ್ಕಾರ್ನ್ ಮಾಡಿಬಿಟ್ಟಾರ.
ಇದು ನೀ ಕೇಳಿ.
ಏ, ಇದು ನಂದು. ಹಾಯ್.
ಚಿಕನ್ ಲೆಗ್ ಪೀಸ್ ಅಲ್ಲ?
ಇಷ್ಟಿಷ್ಟೇ.
ಹ್ಞೂ, ಎಷ್ಟು ನೂರೈವತ್ತು ರೂಪಾಯಿ ಇದು. ಇದು ನೂರ ಹತ್ತು ರೂಪಾಯಿ ಇದು.
ನೋಡ್ತೀನಿ.
ಚಿಕನ್ ತಿನ್ಬಾರ್ದು ಅಂತಾರೆ ಈಗ. ಚಿಕನ್ ಏನೈತೆ ಅಂತಾರ ಅಕ್ಕಿ ರೋಗ. ಟೇಸ್ಟ್ ಚೆನ್ನಾಗ್ಯದಾವ, ಸ್ವಲ್ಪ ಖಾರ ಕಡಿಮೆ ಐತಿ.
ಪ್ಲೇಟ್ ಯಾಕೆ?
ಖಾರ ಐತಿ ಹಾಕ್ಯನಾಕ ಹಾಕ್ಯಬೋದು.
ಚೆನ್ನಾಗೈತೆ.
ಆಯ್ದ ಮಕ್ಕಂಬಿಟ್ಟಾಳ.
ಆಯ್ತಾಗಿಲ್ಲ
ಎಬ್ಸ್ಬೇಕು ಈಗ ತಿನ್ಸ.
ಆಯ್ತಾ? ಲೆಗ್ ಪೀಸ್.
ಚೆನ್ನಾಗೈತಿ.
ಹ್ಞೂ.
ಮೆಣ್ಸಿನ್ಕಾಯಿ ಹಾಕ್ಬಿಟ್ರಲ್ಲಿ ಮ್ಯಾಲೆ ಇದಕ್ಕೆ.
ನಾನು ಹಾಕಿನಿ ಇವಾಗ.
ಹಾಂ.
ನಾನು ಹಾಕಿನ. ಫ್ರೆಂಡ್ಸ್, ಇದು ಪಾಪ್ಕಾರ್ನ್ ಚಿಕನ್ ನೂರ ಹತ್ತು ರೂಪಾಯಿ, ಇದು ಲೆಗ್ ಪೀಸು ನೂರ ಐವತ್ತು ರೂಪಾಯಿ, ಇವೆರಡು ಪೆಪ್ಸಿ ಅರವತ್ತು ರೂಪಾಯಿ. ಇಷ್ಟ ಆಯ್ತು. ಪಿಜ್ಜಾ ಒಂದು ಬರ್ಬೇಕಿನ್ನ. ಚೆನ್ನಾಗೈತೆ ಟೇಸ್ಟ್ ಮಾತ್ರ.
ಪಿಜ್ಜಾ ಬಂದಿದೆ ಫ್ರೆಂಡ್ಸ್ ಇವಾಗ ನೋಡಿ, ಏನೇನೋ ಅದಾವ ಎರಡು. ಇದು ಪಿಜ್ಜಾ, ಇದ್ರ ಮೇಲೆ ಮೆಕ್ಕೆಜೋಳ ಹಾಕ್ಯಾರ. ಟೇಸ್ಟ್ ನೋಡೋಣ ಹೆಂಗೈತೆ ಅಂತಂದು. ನನಗೆ ಮೆಕ್ಕೆಜೋಳ ತಿನ್ನಂಗೆ ಅನ್ಸಕತೈತಿ. ಏನು ಟೇಸ್ಟ್ ಏನು ಗೊತ್ತಾಗಲ್ಲ, ಮೆಕ್ಕೆಜೋಳ ಅಷ್ಟೇ ಗೊತ್ತಾಗತೈತಿ.
ಎಲ್ಲ ಕೇಳು.
ಚೆನ್ನಾಗೈತೆ ಟೇಸ್ಟ್ ಏನೋ.
ಅಷ್ಟೊಂದು ನನಗೆ ಮೂರರೊಳಗೆ ಲೆಗ್ ಪೀಸ್ ಬಿಟ್ರೆ ಮತ್ತೆ ಯಾವುದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಫ್ರೆಂಡ್ಸ್, ಇದು ಏನಂತ ಗೊತ್ತಿಲ್ಲ, ಟೇಸ್ಟ್ ಮಾಡ್ತೀನಿ.
ಚಾಕ್ಲೇಟ್ ಬ್ರೆಡ್ ಅದು, ಚಾಕ್ಲೇಟ್ ಬ್ರೆಡ್, ಸ್ವೀಟ್ ಸ್ವೀಟ್.
ಸ್ವೀಟನ ಇದು?
ಸ್ವೀಟ್ ಅನ್ಸುತ್ತೆ. ಸ್ವೀಟು ಅಲ್ಲ, ಖಾರನೂ ಅಲ್ಲ.
ಸುಮ್ಮನೆ ಸಪ್ಪನ.
ಫ್ರೆಂಡ್ಸ್, ಪಿಜ್ಜಾ ನೂರೈವತ್ತು ರೂಪಾಯಿ. ಟೋಟಲ್ ಅಷ್ಟು ಸೇರಿಸಿ ನಾಲ್ಕುನೂರ ನಲ್ವತ್ತೈದು ರೂಪಾಯಿ. ಫ್ರೆಂಡ್ಸ್, ಈಗ ತಾನೇ ಮನೆಗೆ ಬಂದ್ವಿ. ನಿಮ್ಗೆ ಫುಡ್ ಬಜಾರಲ್ಲಿ ಏನೇನು ತೊಗೊಂಡಿವಿ ಅಂತ ತೋರಿಸ್ಲಿಲ್ಲ, ಈಗ ತೋರಿಸ್ತೀನಿ. ಮೂರು ಫಿಲ್ಸ್ ಪಾಪ್. ಹೇ.
ಇವಾಗ ಎದ್ದು ನೋಡ ತಗೊಂಬಂದು ಇಲ್ಲಿ ಮನ್ಸಿದ್ರ ಎದ್ದಾಳ್ತಾಳ.
ಹಾಂ ಹಾಂ ಈ ಕಡೆ ತೋರ್ಸ್ ಸಾಕು.
ಹ್ಞೂ
ಅಲ್ಲೊಳಗೆ ಹಾಕ್ಕೊಂಡು ತಿನ್ನೋ ತೊಗೊಂಬಂದ್ವಿ. ಮೀಟ್ ಮಸಾಲ, ಮಟನ್ ಮಸಾಲ ತೊಗೊಂಡ್ವಿ. ಇವು ಅಲ್ಲಿ ಪಾತ್ರೆ ತೊಳೆದು ಕ್ಲೀನ್ ಮಾಡೋಕೆ ತೊಗೊಂಡ್ವಿ. ಇದು
ಎಲ್ಲ ತಿಕ್ಕವನ ಚಿಪ್ಸ್.
ಸಂಡಿಗೆ ಇವನ್ ತಿನ್ನೋ ಅನ್ಕೊಂಬಿಟ್ಟಾಳ ಆಕೆ. ಅಲ್ಲಿ ಕೂಡ ಹಂಗ ತಗ. ಅಯ್ಯವ್ವ. ಫ್ರೆಂಡ್ಸ್, ಇವತ್ತಿನ ಇದು ಶಾಪಿಂಗ್ ಲಾಗ್. ಏನಂದರೆ ಡೊಮಿನೋಸಲ್ಲಿ ನಮಗೆ ಪಿಜ್ಜಾ ಅಷ್ಟು ಇಷ್ಟ ಆಗಲಿಲ್ಲ. ನಿಮ್ಗೆ ಯಾವುದಾದ್ರೂ ಬೆಸ್ಟ್ ಪಿಜ್ಜಾ ಇದ್ದರೆ ಯಾವುದಂತ ಕಮೆಂಟ್ ಮಾಡಿ, ನೆಕ್ಸ್ಟ್ ಅದನ್ನೇ ಟ್ರೈ ಮಾಡ್ತೀವಿ. ನೀವು ಯಾವುದಾದ್ರೂ ಬೆಸ್ಟ್ ಪಿಜ್ಜಾನ ಟ್ರೈ ಮಾಡಿದರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವುದಂತ, ನೆಕ್ಸ್ಟ್ ಟೈಮ್ ಅದನ್ನೇ ಟ್ರೈ ಮಾಡ್ತೀವಿ. ಇವತ್ತಿನ ಲಾಗ್ ಹೇಗಿತ್ತಂತ ಕಮೆಂಟ್ ಮಾಡಿ. Thank you for watching. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.